ವ್ಯಾಪ್ತಿಗೆ ಬರುವಂಥ ಪ್ರಕರಣ ಇದು. ಹೀಗಾಗಿ ಮ್ಯಾನೇಜರ್ ನಾಗರಾಜ್ ಇಲ್ಲಿ ದೂರು ಕೊಟ್ಟಿದ್ದಾರೆ. ಹೊಸಕೆರೆಹಳ್ಳಿಯ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಫ್ಲಾಟ್ನಲ್ಲಿ ಕಳ್ಳತನ ಆಗಿದೆ. ಮನೆ ಕೆಲಸದವರ ಮೇಲೆ ಅನುಮಾನಿಸಿ ಈಗ ಠಾಣೆಗೆ ದೂರು ಕೊಡಲಾಗಿದೆ. ಹಾಗೆ ನೋಡಿದ್ರೆ ಎಷ್ಟು ಏನು ಎತ್ತ ಅಂತ ಹೇಳಿ ಆ ದೂರಿನಲ್ಲೂ ಕೂಡ ಉಲ್ಲೇಖ ಮಾಡಲಾಗಿದೆ. ಎಫ್ ಐ ಆರ್ ಅನ್ನು ಕೂಡ ನಾವು ತೋರಿಸ್ತಾ ಇದ್ದೇವೆ. ಹಾಗಾದರೆ ಹೇಗೆ ನಡೀತು ಈ ಘಟನೆ, ಯಾವ ರೀತಿ ಆಯಿತು ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ. ಸೆಪ್ಟೆಂಬರ್ ನಾಲ್ಕಕ್ಕೆ mysuru ಇಗೆ ತೆರಳಿದ್ರು vijayalakshmi. ಮನೆಯ ವಾರ್ಡ್ರೋಬ್ ಕಾಟನ್ ಬಾಕ್ಸ್ನಲ್ಲಿ ಹಣ ತೆಗೆದುಕೊಡಲಿಕ್ಕೆ ಹೇಳಿದ್ರು vijayalakshmi. ಸ್ವಲ್ಪ ಹಣ ಕೊಟ್ಟು ಉಳಿದ ಹಣ ಅಲ್ಲೇ ಇಟ್ಟಿದ್ದಂಥ ಮ್ಯಾನೇಜರ್. ಅದೇ ದಿನ mysuru ಇಗೆ ತೆರಳಿದಂಥ vijayalakshmi, ಬಳಿಕ ಕೆಲಸದ ಮೇಲೆ ಹೊರಗೆ ತೆರಳಿದ್ದಂಥ ಮ್ಯಾನೇಜರ್. ಮನೆಯಲ್ಲಿ ಮ್ಯಾನೇಜರೂ ಇಲ್ಲ, ಈ ಕಡೆ vijayalakshmi ಕೂಡ ಇಲ್ಲ. ಖರ್ಚಿಗೆ ಹಣವನ್ನು ತೆಗೆದುಕೊಂಡ ನಂತರದಲ್ಲಿ ಇನ್ನೂ ಸ್ವಲ್ಪ ಹಣವನ್ನು ಅಲ್ಲೇ ಇಟ್ಟಿದ್ರಂತೆ ಮ್ಯಾನೇಜರ್. ಮನೆಯ ಬೀಗ ತಾಯಿಗೆ ಕೊಟ್ಟು ತೆರಳಿದ್ರು. ಸೆಪ್ಟೆಂಬರ್ ಏಳರಂದು ಬೆಂಗಳೂರಿಗೆ ವಾಪಸ್ ಬಂದಿದ್ದರು vijayalakshmi. ಸೆಪ್ಟೆಂಬರ್ ಎಂಟರಂದು ವಾರ್ಡ್ರೋಬ್ನಲ್ಲಿ ಹಣ ನೋಡಿದಾಗ ಅದು ನಾಪತ್ತೆ ಆಗಿತ್ತು. ಮನೆಯಲ್ಲಿ ಹುಡುಕಾಟ ನಡೆಸಿದ್ರು vijayalakshmi. ಮ್ಯಾನೇಜರ್ ಕೂಡ ಹುಡುಕಾಟ ಮಾಡಿದ್ರು. ಮನೆ ಕೆಲಸದವರನ್ನು ವಿಚಾರಿಸಿದ್ರೆ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಮನೆಯ ಕೆಲಸದವರ ಮೇಲೆ ಅನುಮಾನಿಸಿ ಈಗ ದೂರು ನೀಡಲಾಗಿದೆ. ಮ್ಯಾನೇಜರ್ ನಾಗರಾಜ್ ಈಗ ದೂರು ಸಲ್ಲಿಕೆ ಮಾಡಿದ್ದಾರೆ. ಸಿ ಕೆ ಅಚ್ಚುಕಟ್ಟು ಪ್ರದೇಶದ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಕಳ್ಳತನ ಸಂಬಂಧ ತನಿಖೆಯನ್ನು ಆರಂಭ ಮಾಡಿದ್ದಾರೆ ಪೊಲೀಸರು.